ಕೆಲವೊಂದು ದೃಶ್ಯಗಳು ಮಾತುಗಳನ್ನೇ ಮೌನವಾಗಿಸುತ್ತೆ. ಮಾತುಗಳೇ ಇಲ್ಲದೆ ದೃಶ್ಯಗಳಿಂದಲೇ ಪರಿಸ್ಥಿತಿಯ ತೀವ್ರತೆಯನ್ನು ಅನುಭವಿಸುವುದಕ್ಕೂ ಸಾಧ್ಯವಾಗುತ್ತೆ. ಕೆಲವು ದೃಶ್ಯಗಳನ್ನು ತೋರಿಸ್ತೀವಿ ನೋಡಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಜುಲೈ 22ರಂದು ಇಂಗ್ಲೆಂಡಿನ the guardian ಪತ್ರಿಕೆ ಒಂದು ವಿಸ್ತೃತ ಲೇಖನವನ್ನು ಪ್ರಕಟಿಸಿತು. ಆಹಾರಕ್ಕಾಗಿ 11 ನಿಮಿಷಗಳ ರೇಸ್, ಗಾಜಾದ ನೆರವು ಕೇಂದ್ರಗಳು ಹೇಗೆ ಸಾವಿನ ತಾಣಗಳಾಗ್ತಾ ಇವೆ ಎಂಬ ಹೆಸರಲ್ಲಿ ಪ್ರಕಟವಾದ ವರದಿಯಲ್ಲಿ ಗಾಜಾದ ಸಂಕಟಗಳ ಹಸಿ ಹಸಿ ವಿವರಗಳಿತ್ತು. ದಕ್ಷಿಣ ಗಾಜಾದ ಟೆಂಟ್ನಲ್ಲಿ ಬದುಕ್ತಾ ಇರುವ ರಾಯಿದ್ ಜಮಾಲ್ ಎಂಬವರು ತನ್ನ 4 ಮಂದಿ ಮಕ್ಕಳಿಗಾಗಿ ಆಹಾರ ಹುಡುಕುತ್ತಾ ಹೋದ ಘಟನೆಯನ್ನ ಅದು ವಿವರಿಸಿತು. ಆಹಾರಕ್ಕಾಗಿ ನೆರವು ಕೇಂದ್ರಗಳ ಕಡೆಗೆ ನಡೆದು ನಡೆದು ಕ್ಯೂವಲ್ಲಿ ನಿಂತು ಕೊನೆಗೆ ಬರಿಗೈಯಲ್ಲಿ ಮನೆಗೆ ವಾಪಸ್ಸಾದ ಆ ವ್ಯಕ್ತಿಯ ನೋವುಗಳನ್ನು ಅದು ಅಕ್ಷರಗಳಲ್ಲಿ ಸೆರೆ ಹಿಡಿದಿತ್ತು. ಕೆಲವು ಆಹಾರ ವಿತರಣಾ ಕೇಂದ್ರಗಳು ಕೇವಲ 8 ನಿಮಿಷಗಳು ಮಾತ್ರ ತೆರೆದುಕೊಂಡಿದ್ರೆ, ಇನ್ನೂ ಕೆಲವು 11 ನಿಮಿಷಗಳವರೆಗೆ ಮಾತ್ರ ತೆರೆದುಕೊಂಡಿರ್ತವೆ. ಇದಕ್ಕಾಗಿ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಲ್ಲಬೇಕಾಗತ್ತೆ. ಮಧ್ಯದಲ್ಲಿ ಇಸ್ರೇಲಿ ಯೋಧರ ಚೆಕ್ ಪಾಯಿಂಟ್ ಇರುತ್ತೆ. ಇದನ್ನು ದಾಟಿ ಆಹಾರವನ್ನು ಪಡಕೊಳ್ಳುವವರು ಬಲಶಾಲಿಗಳು ಮಾತ್ರ. ದುರ್ಬಲರು, ಮಹಿಳೆಯರು ಮತ್ತು ಮಕ್ಕಳಿಗೆ ಅಲ್ಲಿಗೆ ಹೋಗಲೇ ಸಾಧ್ಯ ಆಗಲ್ಲ. ಈ ನಡುವೆ ನೂಕು ನುಗ್ಗಲು ಅಥವಾ ಇನ್ನಿತರ ಕಾರಣಗಳನ್ನು ಕೊಟ್ಟು ಮತ್ತು ಕೆಲವೊಮ್ಮೆ ಕಾರಣವನ್ನೇ ಕೊಡದೆ ಇಂತಹವರ ಮೇಲೆ ಇಸ್ರೇಲಿ ಯೋಧರು ಗುಂಡು ಹಾರಿಸ್ತಾರೆ, ಮಾರಣ ಹೋಮ ನಡೆಸ್ತಾರೆ. ಜುಲೈ 23ರಂದು ಅಲ್ ಜಜೀರಾ ಒಂದು ವರದಿಯನ್ನು ಪ್ರಕಟಿಸಿತು. ಹಸಿವಿನಿಂದ ಬಳಲ್ತಾ ಇರುವವರ ಮೇಲೆ ನಿರಂತರ ಬಾಂಬ್ ಸುರಿಸ್ತಾ ಇರುವ ಇಸ್ರೇಲ್ನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು 109 ನೆರವು ಗುಂಪುಗಳು ಆಗ್ರಹಿಸಿರುವುದನ್ನು ಈ ವರದಿ ಹೇಳಿದೆ. ಜುಲೈ 22ರಂದು ಒಂದೇ ದಿನ ಹಸಿವಿನಿಂದ 15 ಮಂದಿ ಗಾಜಾದ ಮಕ್ಕಳು ಸಾವಿಗೀಡಾಗಿದ್ದಾರೆ. ಈವರೆಗೆ 101 ಮಂದಿ ಹಸಿವಿನಿಂದ ಸಾವಿಗೀಡಾಗಿದ್ದು, ಇವರಲ್ಲಿ 80 ಮಕ್ಕಳಾಗಿದ್ದಾರೆ ಎಂದು ಕೂಡ ವರದಿ ಹೇಳುತ್ತೆ. ಇದೇ ವೇಳೆ ಹಸಿವು ಮತ್ತು ಪೌಷ್ಟಿಕಾಂಶ ಕೊರತೆಯಿಂದ ಗಾಜಾದಲ್ಲಿ ಆಗ್ತಾ ಇರುವ ಸಾವುಗಳ ಬಗ್ಗೆ ಬಿಬಿಸಿ ಸರಣಿ ವರದಿಗಳನ್ನು ಪ್ರಕಟಿಸಿದೆ. ಹಸಿವಿನಿಂದ ರಸ್ತೆಯಲ್ಲಿ ಗಾಜಾದ ಮಂದಿ ಕುಸಿದು ಬೀಳ್ತಾ ಇದ್ದಾರೆ ಎಂದು ವಿಶ್ವಸಂಸ್ಥೆಯ ಏಜೆನ್ಸಿಗಳು ಹೇಳಿರೋದನ್ನ ಅದು ಚಿತ್ರಸಹಿತ ಪ್ರಕಟಿಸಿದೆ.
14 ವರ್ಷದ ಹುಡುಗನೋರ್ವ ಪೌಷ್ಟಿಕಾಂಶ ಕೊರತೆ ಮತ್ತು ಹಸಿವಿನಿಂದಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಇರುವ ದೃಶ್ಯವನ್ನು ಕೂಡ ಅದು ಪ್ರಕಟಿಸಿದೆ. ಗಾಜಾ ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ವಿತರಿಸ್ತಾ ಇರುವ ಆಹಾರ ಧಾನ್ಯಗಳನ್ನು ಜನರು ಹೊತ್ತೊಯ್ಯುತ್ತಿರುವ ಫೋಟೋವನ್ನು ಬಿಬಿಸಿ ಪ್ರಕಟಿಸಿದೆ. ಹಾಗೆಯೇ ಗಾಜಾ ಸಾಮೂಹಿಕ ಹಸಿವಿನಿಂದ ನರಳ್ತಾ ಇದೆ ಎಂದು 100ಕ್ಕಿಂತಲೂ ಅಧಿಕ ಆಹಾರ ವಿತರಣಾ ಏಜೆನ್ಸಿಗಳು ಹೇಳಿರುವುದನ್ನು ಕೂಡ ಅದು ಪ್ರಕಟಿಸಿದೆ. ಇನ್ನೊಂದು ಕಡೆ ಜಗತ್ತಿನ ವಿವಿಧ ರಾಷ್ಟ್ರಗಳಲ್ಲಿ ಗಾಜಾದ ಪರ ರ್ಯಾಲಿಗಳು ನಡೀತಾ ಇದೆ. ಅಮೆರಿಕ ಮತ್ತು ಯುರೋಪಿನ ಆಡಳಿತಗಾರರು ಬಾಯಿ ಮುಚ್ಚಿಕೊಂಡಿದ್ರೂ ಕೂಡ ಅಲ್ಲಿನ ನಾಗರಿಕರು ಧ್ವನಿ ಎತ್ತಾ ಇದ್ದಾರೆ. ರಸ್ತೆಗಳಲ್ಲಿ ಜಮಾಯಿಸಿ ಇಸ್ರೇಲನ್ನು ಪ್ರಶ್ನಿಸ್ತಾ ಇದ್ದಾರೆ. ಸ್ವೀಡನ್ನಿನ ತಾಯಂದಿರು ಮಗುವಿನ ಪ್ರಾತ್ಯಕ್ಷಿಕೆಯೊಂದಿಗೆ ಜಾಥಾ ನಡೆಸಿದ್ದಾರೆ. ಗಾಜಾದ ಮಕ್ಕಳನ್ನು ಕೊಲ್ತಾ ಇರುವ ಇಸ್ರೇಲ್ ಯೋಧರನ್ನು ಖಂಡಿಸುವುದಕ್ಕಾಗಿ ಈ ಜಾಥಾ ನಡೆಸಿದ್ದಾರೆ. ಫಿನ್ಲ್ಯಾಂಡಿನ ಹೆಣ್ಮಗಳು ರಸ್ತೆಯಲ್ಲಿ ನಿಂತು ಫ್ರೀ ಫ್ರೀ ಫೆಲೆಸ್ತೀನ್ ಎಂದು ಘೋಷಿಸಿದ್ದಾಳೆ. ಹಾಗೆಯೇ ಆಸ್ಟ್ರೇಲಿಯಾದ ಹೆಣ್ಮಗಳು ಪ್ರತಿಭಟನೆಯ ವೇಳೆ ಫೆಲೆಸ್ತೀನ್ ಪರ ಘೋಷಣೆ ಕೂಗಿದ್ದಾಳೆ.
Gaza will be free! Gaza will be free! Iran will be free!
ನೆರವು ಕೇಂದ್ರಗಳಲ್ಲಿ ಸಿಕ್ಕ ಗೋಧಿ ಹಿಟ್ಟಿನ ಗೋಣಿಯನ್ನು ಮನೆಗೆ ತಂದು ಓರ್ವ ಗಾಜಾದ ಯುವಕ ಸಂಭ್ರಮ ಪಡುವಾಗ, ಇನ್ನೊಂದು ಕಡೆ 5 ದಿನಗಳಿಂದ ಆಹಾರವೇ ದೊರೆಯದೆ ಕೃಶಕಾಯವಾಗಿರುವ ಗಾಜಾದ ತಾಯಿ ಆಡುವ ಮಾತುಗಳನ್ನು ಜಗತ್ತು ನೋಡಿದೆ. ಗಾಜಾದಲ್ಲಿ ಈಗ ಯುದ್ಧ ನಡೀತಾ ಇಲ್ಲ, ನಡೀತಾ ಇರೋದು ಮಾರಣಹೋಮ ಮಾತ್ರ. ತುತ್ತು ಅನ್ನಕ್ಕಾಗಿ ಕ್ಯೂವಲ್ಲಿ ನಿಂತ ಬಡಪಾಯಿಗಳ ಮೇಲೆ ಇಸ್ರೇಲ್ ಯೋಧರು ವಿನಾಕಾರಣ ಗುಂಡು ಹಾರಿಸ್ತಾರೆ. ಪ್ರತಿದಿನ 50-100 ಮಂದಿಯನ್ನ ಸಾಯಿಸ್ತಾರೆ. ಸದ್ಯ ಗಾಜಾದಲ್ಲಿ ಇಸ್ರೇಲ್ಗೆ ಎದುರಾಳಿಗಳೇ ಇಲ್ಲ. ಯುದ್ಧದ ಸಂದರ್ಭದಲ್ಲಿ ಸಾಯಿಸುವುದಕ್ಕೆ ಅರ್ಥ ಇದೆ, ಆದರೆ ಯುದ್ಧವೇ ನಡೆಯದ ವೇಳೆ ಆಹಾರಕ್ಕಾಗಿ ಕ್ಯೂ ನಿಲ್ಲುವವರ ಮೇಲೂ ಗುಂಡು ಹಾರಿಸಿ ಸಾಯಿಸುವುದೆಂದರೆ ಅದು ಜನಾಂಗ ನಿರ್ಮೂಲನವಲ್ಲದೆ ಬೇರೆ ಇನ್ನೇನು? ಹಸಿವಿನಿಂದ ಜನರನ್ನು ಸಾಯುವಂತೆ ಮಾಡುವುದೆಂದರೆ ಅದು ಸಾಮೂಹಿಕ ಹತ್ಯಾಕಾಂಡವಲ್ಲದೆ ಬೇರೆ ಇನ್ನೇನು?
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.